ಗ್ರಾಮ ಪಂಚಾಯತಿ ಚುನಾಯಿತ ಮಹಿಳೆಯರ ಸಂಘದಿಂದ ಸುಗ್ರಾಮ ಸದಸ್ಯರ ರಾಜ್ಯ ಮಟ್ಟದ ಸಮಾವೇಶವನ್ನು ಬೆಂಗಳೂರಿನಲ್ಲಿಂದು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿವಿಧ ಜಿಲ್ಲೆಗಳ ಗ್ರಾಮ ಪಂಚಾಯಿತಿ ಮಹಿಳಾ ಅಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಅವರು ಹೋಗಿ ಬರ್ಬೋದು. ಮತ್ತು ಹನ್ನೊಂದು ಇಪ್ಪತ್ತೈದು ಹನ್ನೊಂದು
ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀರಾ, ಎದ್ದು ಹೋಗಿ, ನಿಮ್ ಕೆಲಸ ಇಲ್ಲ.
ಕೆಲಸ ಮಾಡ್ತವ್ರೆ ಅಂತ ನಾನು ಹೇಳ.
ದೂರದರ್ಶನದೊಂದಿಗೆ ಸುಗ್ರಾಮ ಸಂಘದ ಅಧ್ಯಕ್ಷರಾದ ಜಗದೇವಿ, ಸುಗ್ರಾಮ ಸಂಘದ ಮೂಲಕ ಮಹಿಳಾ ಸಬಲೀಕರಣ ಕುರಿತ ಕೆಲಸಗಳನ್ನು ಮಾಡಲಾಗುತ್ತಿದೆ ಎಂದು ಹೇಳಿದರು.
ನಮಗೆಲ್ಲರಿಗೆ ಹೆಣ್ಮಕ್ಳಿಗೆ ಭಾಳ ಇಷ್ಟ. ಅಷ್ಟು ಮಂದಿ ಎಲ್ಲರೂ ಚುನಾಯಿತ ಮಹಿಳೆಯರು ಮುಂದೆ ಹೆಜ್ಜೆ ಇಟ್ಟು, ಹಿಂದೆ ಹೆಜ್ಜೆ ಇಕ್ಕಬಾರದು ಒಂದು ಮುಂದೆ ಹೆಜ್ಜೆ ಇಟ್ಟು ಸುಗ್ರಾಮಲ್ಲಿಂದ ಭಾಳಷ್ಟು ಕೆಲಸ ಮಾಡ್ಕೊಳತ್ತೀವಿ. ಚಂದಂದು ಒಳ್ಳೆ ಕೆಲಸ ಪಡ್ಕೊಳತ್ತೀವಿ. ನಮಗೊಂದು ಹೆಮ್ಮೆ ಬಂದೆ.
ನಾವು
ಸುಗ್ರಾಮ ಸಂಘದ ಸದಸ್ಯೆ ಎಸ್ಡಿ ಮಂಜುಳಾ, ಸುಗ್ರಾಮ ಸಂಘ ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ತಡೆಯುವುದರ ಜೊತೆಗೆ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ ಎಂದರು.
ಭೇಟಿ ಮಾಡಿ ಮತ್ತು ಹೆಣ್ಣಿನ ಶೋಷಣೆಗಳು, ದೌರ್ಜ ದೌರ್ಬಲ್ಯಗಳು ಮತ್ತು ಬಾಲ್ಯ ವಿವಾಹ ಪದ್ಧತಿಗಳು ಇವನ್ನೆಲ್ಲ ಸುಗ್ರಾಮದ ವತಿಯಿಂದ ನಾವು ತಡೆ ಹಿಡಿದು ನಾವು ಈ ಧೈರ್ಯವನ್ನು ನಾವು ಕಲ್ತಿದ್ದೇವೆ ಅಂದರೆ ಸುಗ್ರಾಮದಿಂದಲೇ ಸಾಧ್ಯ ಹೊರತು ಇನ್ಯಾವುದರಿಂದಲೂ ಸಾಧ್ಯ ಇಲ್ಲ.
ನಮ್ಮ ಸೂಕ್ತ
ಮತ್ತೋರ್ವ ಸದಸ್ಯರಾದ ಪುಷ್ಪ, ಚುನಾಯಿತ ಮಹಿಳೆಯರ ಸಮಸ್ಯೆ ಮತ್ತು ಸವಾಲುಗಳನ್ನು ಸರ್ಕಾರ ಆಲಿಸಬೇಕು. ಮಹಿಳೆಯರ ಏಳಿಗೆಗಾಗಿ ಹಲವಾರು ಸೌಲಭ್ಯಗಳನ್ನು ನೀಡುವ ಮೂಲಕ ಮಹಿಳೆಯರ ಅಭಿವೃದ್ಧಿಗಾಗಿ ಶ್ರಮಿಸಬೇಕೆಂದು ಅಭಿಪ್ರಾಯಪಟ್ಟರು.
ಗೌರವಧನ ಕೊಡ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರ ನಮ್ಮ ಸರ ನಮಗೆ ಯಾಕೆ ಅದನ್ನು ಕೊಡ್ತಾ ಇಲ್ಲ? ಮುಂದಿನ ದಿನಗಳಲ್ಲಿ ಅದು ಆಗಬೇಕು ಅಂತ ನಾನು ಈ ಒಂದು ಮನವಿಯನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ನನ್ನ ಮನವಿ ಸಲ್ಲಿಸ್ತಿದ್ದೇನೆ.